Drone Prathap ನಿಜಕ್ಕೂ ಒಂದು ಅದ್ಭುತ ಕ್ಷಣವನ್ನ ಫ್ಯಾನ್ಸ್ ಒಟ್ಟಿಗೆ ಕಳೀತಾರೆ. ಪ್ರತಾಪ್ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ಅಷ್ಟೇ. ಎಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡಿ, ಎಷ್ಟು ಚೆನ್ನಾಗಿ ಮೋಜು ಮಸ್ತಿ ಆಗಿರ್ಬೋದು, ಖುಷಿ ಖುಷಿಯಾಗಿರುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಇದನ್ನ ನೋಡಿ ಪ್ರತಿಯೊಬ್ಬರಿಗೂ ಸಹ ಖುಷಿಯಾಗಿದೆ. ಪ್ರತಾಪ್ ದುಬೈ ಪ್ರವಾಸವನ್ನ ಮುಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ದುಬೈನಿಂದ ವಾಪಸ್ ಬೆಂಗಳೂರಿನತ್ತ ಕೂಡ ಹೊರಟಾಗಿದೆ. ದುಬೈನಲ್ಲಿ ಒಳ್ಳೊಳ್ಳೆ ಕ್ಷಣ, ಒಳ್ಳೊಳ್ಳೆ ಮೆಮೊರೀಸ್ ಅನ್ನು ಕೂಡ ಕಂಡುಕೊಂಡಿದ್ದಾರೆ. ಅಲ್ಲಿರುವಂತ ಜನರನ್ನ ಮೀಟ್ ಮಾಡುವುದಾಗಿರ್ಬೋದು, ಅಭಿಮಾನಿ ಸಂಘಟನೆ ಅಂದ್ರೆ ಸಂಘಗಳಿಂದ ಅದ್ಭುತವಾದಂತ ಸನ್ಮಾನವನ್ನು ಕೂಡ ಮಾಡಲಾಯಿತು. ಪ್ರತಾಪ್ಗೆ ತುಂಬಾನೇ ಖುಷಿಯಾಗಿದೆ. ಬಹಳಷ್ಟು ರೀತಿಯಲ್ಲಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಕೂಡ ತಿಳಿಸ್ತಾರೆ. ಅದ್ಭುತ ಮೆಮೊರೀಸ್ ಅನ್ನ ಪಡ್ಕೊಂಡಿದ್ದಾರೆ ಪ್ರತಾಪ್. ಪ್ರತಾಪ್ ಈಗ ವಾಪಸ್ ಬೆಂಗಳೂರಿಗೆ ತಾಯ್ನಾಡಿಗೆ ಮರಳಿದ್ದಾರೆ. ಬೇರೆ ಬೇರೆ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ವ್ಯಕ್ತಿ ಪ್ರತಾಪ್. ಪ್ರತಾಪ್ ಅವರ ಒಂದು ಆಟವನ್ನ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರೂ ಕೂಡ ಮೆಚ್ಕೊಂಡಿದ್ರು. ಅದೇ ರೀತಿ ಆಚೆ ಬಂದ ಮೇಲೆ ಬಹಳಷ್ಟು ಜನರಿಗೆ ಇಷ್ಟವಾಯ್ತು. ಅವರ ಒಂದು ನೇರ ನಡವಳಿಕೆ ಆಗಿರ್ಬೋದು, ಅವರ ಒಂದು ಮಾತಿನ ಶೈಲಿ ಆಗಿರ್ಬೋದು, ಆಟಿಟ್ಯೂಡ್ ಆಗಿರ್ಬೋದು, ಎಲ್ಲವೂ ಕೂಡ ಇಷ್ಟ. ತುಂಬಾನೇ ಡೌನ್ ಟು ಅರ್ತ್ ಪರ್ಸನ್ ಅಂತ ಪ್ರತಾಪ್ನ ಮೀಟ್ ಮಾಡಿದವರೆಲ್ಲರೂ ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ಸುದೀಪ್ ಸರ್ ಅವರೇ ಮೆಚ್ಕೊಂಡಿದ್ದಾರೆ ಅಂದ್ರೆ ಇನ್ನ ಪ್ರತಾಪ್ ಎಷ್ಟರ ಮಟ್ಟಿಗೆ ಅವರೊಂದು ವ್ಯಕ್ತಿತ್ವ ಅಂತ ನಿಜಕ್ಕೂ ಕೂಡ ಊಹೆ ಮಾಡೋಕ್ಕೇನೆ ಸಾಧ್ಯವಾಗೋದಿಲ್ಲ.